ವೀಕ್ಷಕರೆಲ್ಲರಿಗೂ ನಮಸ್ಕಾರ. Money Management ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾವೆಲ್ಲರಿಗೂ ಒಂದು ಕನಸಿರುತ್ತೆ, ಒಂದು ಕೋಟಿ ಆದರೂ ಸಂಪಾದಿಸಬೇಕು, ಅಷ್ಟಾನ ನಾವು ಕರೋಡ್ಪತಿ ಆಗಬೇಕು ಅನ್ನುವಂಥ ಒಂದು ಆಸೆ ಇರುತ್ತೆ. ಹಿಂದಿನ ದಿನಮಾನಗಳಲ್ಲಿ ನಾನು ಲಕ್ಷಾಧಿಪತಿ ಅಂತ ಹೇಳ್ಕೊಳ್ತಿದ್ರು. ಕೋಟ್ಯಾಧಿಪತಿ ಆಗ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದ್ರು ಸಾಕು ಅಂತ ಹಗಲು ಕನಸು ಕಾಣೋರು ಸಾಕಷ್ಟು ಜನ ಇದೀವಿ. ಇದಕ್ಕೆ ಏನ್ ಮಾಡಬೇಕು? ಇದು ನಿಜವಾಗ್ಲೂ ಈ ಕನಸು ನನಸಾಗತ್ತಾ? ಹೇಗೆ ಈ ಸಾಧನೆಯ ಹಾದಿಯನ್ನ ನಾವು ಮುಂದುವರಿಸಬಹುದು? ಇದಕ್ಕಾಗಿ ನಮ್ಮ ಸಂಪತ್ತಿನ ನಿರ್ವಹಣೆ ಯಾವ ರೀತಿ ಇರಬೇಕು? ಈ ಎಲ್ಲ ಮಾರ್ಗಸೂಚಿಗಳೊಂದಿಗೆ ಮಾರ್ಗದರ್ಶಕರಾಗಿ ಕಾರ್ಯಕ್ರಮಕ್ಕೆ ಬಿಸ್ನೆಸ್ ಮೆಂಟರ್ ಹಾಗೂ success coach doctor Bharath Chandra ಅವರು ಆಗಮಿಸಿದರೆ. ಬನ್ನಿ, ಎಲ್ಲರ ಪರವಾಗಿ ಗೌರವಪೂರ್ವಕವಾಗಿ ಬರಮಾಡ್ಕೊಳ್ಳೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಕೋಟ್ಯಾಧಿಪತಿ ಆಗ್ಬೇಕು ಅಂತ ಕನಸು ಎಲ್ಲರಿಗೂ ಇರುತ್ತೆ. ಇಂತಿಷ್ಟು ಅಂತ ನಮ್ಮ ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಇರಬೇಕು, ಒಂದು ಮನೆ ಇರಬೇಕು, ಬಂಗಲೆ ಇರಬೇಕು, ಕಾರ್ ಇರಬೇಕು. ಏನ್ ಮಾಡಬೇಕು ಒಂದು ಕೋಟಿ ಮಾಡಲಿಕ್ಕೆ, ಕೋಟ್ಯಾಧಿಪತಿ ಆಗ್ಲಿಕ್ಕೆ ಹೇಗೆ ಸಾಧ್ಯ?
ಮೊದಲ ಒಂದು ಕೋಟಿ ಕಠಿಣ, ಅದಾದ ಮೇಲೆ ಎರಡನೆಯ ಕೋಟಿ, ಮೂರನೆಯ ಕೋಟಿ ಸಲೀಸು.
ಹಾ, ಅದು ಹೇಗೆ?
ನಾನು ಯಾವಾಗಲೂ ಹೇಳೋದಷ್ಟೇ, ಆದಷ್ಟು ಕಷ್ಟಪಟ್ಟು ಒಂದು ಗುರಿಯನ್ನು ಇಟ್ಟುಕೊಂಡು ಮೊದಲ ಕೋಟಿಯನ್ನು ಸಂಪಾದನೆ ಮಾಡಬೇಕು. ತುಂಬ ಜನಕ್ಕೆ ಚಕ್ರಬಡ್ಡಿಯ ಮಹತ್ವ ಗೊತ್ತು, ಆದರೆ ಅದರ ಸಂಪೂರ್ಣ ಉಪಯೋಗವನ್ನು ಪಡ್ಕೊಳ್ಳೋರು ಅತಿ ಕಡಿಮೆ ಅಂತ ಹೇಳಲಿಕ್ಕೆ ಬೇಸರದಿಂದ ಹೇಳ್ತಾ ಇದ್ದೇನೆ. ಯಾಕಂತಂದರೆ ಎಲ್ಲರಿಗೂ ಗೊತ್ತು, ಹಣವನ್ನು ಜಾಸ್ತಿ ದೀರ್ಘವಾಗಿ ದೀರ್ಘಕಾಲಿಕವಾಗಿ ಹೂಡಿದಾಗ ಒಳ್ಳೆ ದುಡ್ಡು ಬರುತ್ತೆ ಅಂತ. ಆದರೆ ಅಲ್ಲಿ ನಿಮಗೆ ಪೇಷನ್ಸ್ ಇರೋದಿಲ್ಲ, ಡಿಸಿಪ್ಲಿನೂ ಇರೋದಿಲ್ಲ. ಉಳಿತಾಯದ ಹಣವನ್ನು ನಾವು ಹೂಡುವ ಸಮಯದಲ್ಲಿ ಮೊದಲು ಮೊದಲು ನಮಗನ್ಸುತ್ತೆ ಏನೂ ಲಾಭ ಬರ್ತಾ ಇಲ್ಲ. ಮೊದಲ ಐದು ವರ್ಷ ನಮಗನ್ಸುತ್ತೆ ಹಾಕಿದ ಹಣ ಹಾಗೆಯೇ ಇದೆ. ಅದಾದಮೇಲೆ ನೋಡ್ತಾ ಇದ್ದಾಗ ಅನಿಸುತ್ತೆ ಒಂದು ಅಂದಾಜು ಎಂಟು ಒಂಬತ್ತು ವರ್ಷ ಬರಬೇಕಾದ್ರೆ ಹಾಕಿದ ಹಣ ಸ್ವಲ್ಪ, ಬರ್ತಾ ಇರುವಂಥ ಹಣ ದೊಡ್ಡದಾಗಿ ಕಾಣಿಸುತ್ತೆ. ಹನ್ನೆರಡು ವರ್ಷ ಕ್ರಾಸ್ ಆಗ್ತಿದ್ದಂಗೆ ಪವರ್ ಆಫ್ ಕಾಂಪೌಂಡಿಂಗ್, ಚಕ್ರ ಬಡ್ಡಿಯ ಮಹತ್ವ ಏನಿದೆ ಅದರ ನಿಜವಾದ ಅರ್ಥ ನಿಮಗೆ ಗೊತ್ತಾಗುತ್ತೆ. ಹಾಕಿದ ಹಣ ಅತಿ ಅಲ್ಪ, ಬರ್ತಾ ಇರೋ ಹಣ ಜಾಸ್ತಿ. ಇಪ್ಪತ್ತು ವರ್ಷ ಆಗಬೇಕಾದ್ರೆ ನೀವು ಹಾಕಿದ ಒಟ್ಟು ಹಣ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಇರ್ಬೋದು. ಉಳಿತಾಯ ಮಾಡಿದ್ದು ತಿಂಗಳು ತಿಂಗಳು ನಿಮಗೆ ಬರ್ತಾ ಇರೋ ಹಣ ಒಂದು ಕೋಟಿ ಎರಡು ಕೋಟಿ ಇರ್ಬೋದು. ಆದ್ದರಿಂದ ಆದಷ್ಟು ಬೇಗ ದೊಡ್ಡ ಮೊತ್ತದ ಹಣವನ್ನು ಸಂಗ್ರಹಣೆ ಮಾಡಿ ಇಟ್ಕೊಳ್ಳೋದು ಅತಿ ಅತಿ ಪ್ರಾಮುಖ್ಯ. ಈಗ ನಿಮ್ಮ ಮುಂದೆ ಒಂದು ಪಟ್ಟಿ ಇಟ್ಟಿದ್ದೇನೆ. ಪಟ್ಟಿಯನ್ನು ನಮ್ಮ ಟಿ ವಿನಲ್ಲಿ ಕೂಡ ನೋಡ್ಬೋದು. S I P, S C P investment to make first one crore at twelve percent per annum.
ಮ್ಯೂಚುವಲ್ ಫಂಡ್ಗಳಲ್ಲಿ ಸರಿಯಾದಂಥ ಮ್ಯೂಚುವಲ್ ಫಂಡ್ಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಹನ್ನೆರಡು ಪರ್ಸೆಂಟಿಗೆ ಏನೂ ತೊಂದರೆ ಇಲ್ಲ ದೀರ್ಘಾವಧಿಯಲ್ಲಿ. ಇಲ್ಲಿ ನಾನು ಎಸ್ ಐ ಪಿ ಮತ್ತು ಎಸ್ ಇ ಪಿ ಅನ್ನುವ ಪದ ಬಳಸಿದೆ. ಎಸ್ ಐ ಪಿ ಅಂತಂದರೆ ನಿರ್ದಿಷ್ಟವಾದ ಒಂದು ಮೊತ್ತವನ್ನು ನಿರ್ದಿಷ್ಟವಾದ ಒಂದು ದಿನಾಂಕದಂದು ನಿರ್ದಿಷ್ಟವಾದ ಒಂದು ಸೆಟ್ ಆಫ್ ಮ್ಯೂಚುವಲ್ ಫಂಡ್ಗಳಲ್ಲಿ ಹಾಕೋದು. ಎಸ್ ಇ ಪಿ ಅಂತಂದರೆ ಅದೇನೇ, ಆದರೆ ನಿರ್ದಿಷ್ಟವಾದ ಷೇರುಗಳಲ್ಲಿ ಹಾಕುವಂಥದ್ದು. ಒಬ್ಬ ವ್ಯಕ್ತಿ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿಯನ್ನು ಎಸ್ ಐ ಪಿ ಮಾಡ್ತಾನೆ, ಎಸ್ ಸಿ ಪಿ ಮಾಡ್ತಾನೆ ಅಂತಂದರೆ ಒಂದು ಕೋಟಿ ಆಗೋದಕ್ಕೆ ಇಪ್ಪತ್ತಾರು ವರ್ಷ ಬೇಕು, ಹನ್ನೆರಡು ಪರ್ಸೆಂಟ್ ಆಗಿ. ಇಲ್ಲಿ ನಿಮ್ಮ ತಾಳ್ಮೆಗೆ ಒಂದಷ್ಟು ಮಹತ್ವ ಬರುತ್ತೆ. ಎಂಟು ಸಾವಿರ ರೂಪಾಯಿನ ಹಾಕ್ತೀನಿ ಅಂತಂದರೆ ಇಪ್ಪತ್ತೆರಡು ವರ್ಷದ ಮೇಲೆ ಒಂದು ಕೋಟಿ. ಹತ್ತು ಸಾವಿರ ಹಾಕ್ತೀನಿ ಅಂತಂದರೆ twenty point five years later ನಿಮ್ಮದು ಒಂದು ಕೋಟಿ ಆಗುತ್ತೆ. ಹನ್ನೆರಡು ಸಾವಿರ ಹಾಕ್ತೀನಿ ಅಂತಂದರೆ eighteen point five years later, ಹದಿನೈದು ಸಾವಿರ ಹಾಕ್ತೀನಿ ಅಂತಂದರೆ ನಿಮ್ಮ ಹಣ ಒಂದು ಕೋಟಿ ಆಗೋದಕ್ಕೆ ಮ್ಯೂಚುವಲ್ ಫಂಡಲ್ಲಿ ಹನ್ನೆರಡು ಪರ್ಸೆಂಟ್ ಆಗಿ ಸೆವೆಂಟೀನ್ ಪಾಯಿಂಟ್ ಫೈವ್ ಇಯರ್ಸ್ ಆಗುತ್ತೆ. ಇಲ್ಲಿ ನಾನು ಪ್ರತಿ ತಿಂಗಳು ಐದು ಸಾವಿರ ಹಾಕಬೇಕು ಅಂತನ್ಬೇಕಾದ್ರೆ ಹಲವರಿಗೆ ಇವತ್ತಿನ ಸನ್ನಿವೇಶದಲ್ಲಿ ಐದು ಸಾವಿರವನ್ನು ಉಳಿತಾಯ ಮಾಡುವುದು ಕಠಿಣ ಎಂದು ಎಣಿಸಿದರೂ ಕೂಡ ಮುಂದಿನ ದಿನಗಳಲ್ಲಿ ಐದು ಹತ್ತು ವರ್ಷದಲ್ಲಿ ಸಂಬಳ ಜಾಸ್ತಿ ಆಗ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಈ ಐದು ಸಾವಿರ ಸಣ್ಣ ಮೊತ್ತ ಆಗುತ್ತೆ. ಅಂತಹ ಸಂದರ್ಭದಲ್ಲಿ step up S I P ಅಂತ ಹೇಳಿಬಿಟ್ಟು ಒಂದಷ್ಟು ಜಾಸ್ತಿ ಮಾಡಬೇಕಾಗುತ್ತೆ, ಎಂಟು ಹತ್ತು. ಆವಾಗ ಮುಂದೆ ನಮ್ಮ ಒಂದು ಕೋಟಿ ಮತ್ತೆ ಸ್ವಲ್ಪ ಈಸಿಯಾಗಿ ಬರುತ್ತೆ.
ಸೊ ಇಪ್ಪತ್ತೈದು ವರ್ಷ ಕಾಯೋ ಬದಲು ಒಂದು ಇಪ್ಪತ್ತು ವರ್ಷದಲ್ಲಿ ಆಗಬಹುದು,
ಬರಬಹುದು. ಈಗ ನಾನು ಹದಿನಾಲ್ಕು ಪರ್ಸೆಂಟ್ ಅಭಿವೃದ್ಧಿಯ ಒಂದು ಲೆಕ್ಕ ಇಡ್ತಾ ಇದ್ದೇನೆ. ಐದು ಸಾವಿರದ ಹಾಗೆ ಹದಿನಾಲ್ಕು ಪರ್ಸೆಂಟ್ ಬಂದರೆ ಇಪ್ಪತ್ತ್ಮೂರು ಪಾಯಿಂಟ್ ಐದು ವರ್ಷದಲ್ಲಿ ಒಂದು ಕೋಟಿ ಆಗುತ್ತೆ. ಎಂಟು ಸಾವಿರ ಟ್ವೆಂಟಿ ಪಾಯಿಂಟ್ ಒನ್ ಇಯರ್ಸ್ನಲ್ಲಿ, ಹತ್ತು ಸಾವಿರ ಏಯ್ಟೀನ್ ಪಾಯಿಂಟ್ ಫೈವ್ ಇಯರ್ಸಲ್ಲಿ, ಹನ್ನೆರಡು ಸಾವಿರ ಸೆವೆಂಟೀನ್ ಪಾಯಿಂಟ್ ಫೈವ್ ಇಯರ್ಸಲ್ಲಿ, ಹದಿನೈದು ಸಾವಿರ ಫಿಫ್ಟೀನ್ ಪಾಯಿಂಟ್ ಫೈವ್ ಇಯರ್ಸಲ್ಲಿ ಕರೆಕ್ಟಾಗಿ ಒಂದು ಕೋಟಿ ಆಗುತ್ತೆ. ಈಗ ಹದಿನಾಲ್ಕು ಪರ್ಸೆಂಟ್ ಅಂದರೆ ಹದಿನೈದು ಪರ್ಸೆಂಟ್ ಕೂಡ ಈಸಿಯಾಗಿ ಬರುತ್ತೆ ಮ್ಯೂಚುವಲ್ ಫಂಡಲ್ಲಿ ದೀರ್ಘಾವಧಿಗೆ. ಆದರೆ ನೀವು ಸರಿಯಾದಂಥ ಮ್ಯೂಚುವಲ್ ಫಂಡನ್ನ ಚೂಸ್ ಮಾಡ್ಕೋಬೇಕು.
ಆಯ್ಕೆ ಮಾಡ್ಕೋಬೇಕು.
ಅಂದರೆ ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳಿಗೆ ಹೋಗಬೇಕಾಗುತ್ತೆ.
ಹ್ಮ್
ಡೆಟ್ ಮ್ಯೂಚುವಲ್ ಫಂಡಲ್ಲಿ ಹಾಕಿದ್ರೆ ಕೇವಲ ಎಂಟು ಪರ್ಸೆಂಟ್.
ಹ್ಮ್
ಅದರ ಬಗ್ಗೆ ಸುದೀರ್ಘವಾಗಿ ಹಿಂದಿನ ದಿನಗಳಲ್ಲಿ ಮಾತಾಡಿದ್ದೇನೆ.
ಹೌದು.
ಈಗ ಮಂತ್ಲಿ ಇನ್ವೆಸ್ಟ್ಮೆಂಟ್ ಐದು ಸಾವಿರ ಕಟ್ಟಿದ್ರೆ ಹದಿನೈದು ಪರ್ಸೆಂಟ್ ಆಗಿ ಟ್ವೆಂಟಿ ಟೂ ಪಾಯಿಂಟ್ ಫೈವ್ ಇಯರ್ಸಿಗೆ ಒಂದು ಕೋಟಿ ಆಯಿತು. ಎಂಟು ಸಾವಿರ ನೈನ್ಟೀನ್ ಪಾಯಿಂಟ್ ಫೈವ್ ಇಯರ್ಸ್, ಹತ್ತು ಸಾವಿರ ಸೆವೆಂಟೀನ್ ಪಾಯಿಂಟ್ ಫೈವ್ ಇಯರ್ಸ್, ಹನ್ನೆರಡು ಸಾವಿರ ಸಿಕ್ಸ್ಟೀನ್ ಪಾಯಿಂಟ್ ಫೈವ್ ಇಯರ್ಸ್, ಹದಿನೈದು ಸಾವಿರ ಫಿಫ್ಟೀನ್ ಪಾಯಿಂಟ್ ತ್ರೀ ಇಯರ್ಸಲ್ಲಿ ಒಂದು ಕೋಟಿ ಆಗುತ್ತೆ.
ಹ್ಮ್ ಹ್ಮ್
ಹದಿನೈದು ಪರ್ಸೆಂಟ್ಗಿಂತಲೂ ಜಾಸ್ತಿ ಬರಬಾರ್ದ, ಬರುವಂತಹ ಲಕ್ಷಣಗಳು ಕೂಡ ಇದ್ದಾವೆ. ಆದರೆ ಸೆಬಿಯವರು ಒಂದು ನಿಯಮವನ್ನು ಹಾಕಿದ್ದಾರೆ, ಯಾರಿಗೂ ಕೂಡ ಹದಿನೈದು ಪರ್ಸೆಂಟ್ಗಿಂತ ಮೇಲೆ ಬರುತ್ತೆ ಅಂತ ಯಾವ ರೀತಿಯಲ್ಲೂ ಒಂದು ಐಡಿಯಾ ಕೊಡಬಾರ್ದು.
ಹ್ಮ್
ಯಾಕಂದರೆ ಬಂದರೆ ಬರಲಿ, ಸಂತೋಷವಾಗಿರಲಿ, ಬರುತ್ತೆ ಅಂಥೇಳಿ ಬರದೇ ಇದ್ದರೆ ಬೇಜಾರು ಮಾಡ್ಕೋಬಾರ್ದು ಅಂತ. ಆದ್ದರಿಂದ ನಾವು ಫೈನಾನ್ಷಿಯಲ್ ಪೀಪಲ್ ಎಲ್ಲರೂ ಕೂಡ ಮಾತಾಡೋದು ಹದಿನೈದು ಪರ್ಸೆಂಟ್ ಮೇಲೆ ನಾವು ಯಾವತ್ತೂ ಮಾತಾಡೋದೇ ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಐದು ಸಾವಿರ ಹಾಕಿದವರಿಗೆ ಅಂದಾಜು ಹದಿನೈದರಿಂದ ಇಪ್ಪತ್ತಾರು ವರ್ಷ ಆಗುತ್ತೆ ಮೊದಲ ಒಂದು ಕೋಟಿಯನ್ನು ಸಂಪಾದನೆ ಮಾಡಲಿಕ್ಕೆ.
ಒಂದು ಕೋಟಿ ಆಗ್ಲಿಕ್ಕೆ.